2025-26ನೇ ಸಾಲಿನ ಕೇಂದ್ರ ಮುಂಗಡ ಪತ್ರದಲ್ಲಿ ಸಣ್ಣ ಕೈಗಾರಿಕೆಗಳಿಗೆ ನೀಡುವ ಸಾಲದ ಮೊತ್ತವನ್ನು 20 ಲಕ್ಷ ರೂಪಾಯಿಗೆ ಏರಿಸಿರುವ ಕೇಂದ್ರ ಸರ್ಕಾರದ ಕ್ರಮಕ್ಕೆ ಸೂಕ್ಷ್ಮ, ಮಧ್ಯಮ, ಸಣ್ಣ ಕೈಗಾರಿಕೆಗಳ ಮಾಲೀಕರು ಸ್ವಾಗತಿಸಿದ್ದಾರೆ. ರಾಮನಗರದಲ್ಲಿ ದೂರದರ್ಶನದೊಂದಿಗೆ ಸತೀಶ್, ಕೇಂದ್ರ ಸರ್ಕಾರದ ಈ ನಿರ್ಧಾರ ಹಲವು ಸಣ್ಣ ಕೈಗಾರಿಕೆಗಳಿಗೆ ಅನುಕೂಲವಾಗಲಿದೆ. ಇದೊಂದು ಉತ್ತಮ ಬಜೆಟ್ ಎಂದು ಹೇಳಿದರು.
ಹೇಳಿ ನಾನು ನಂದು ಒಂದು ಇಟ್ಟಿಗೆ ಉದ್ಯಮ ಇದೆ, ನಾನು ಇದರ ಪ್ರಯೋಜನ ಪಡ್ಕೊಳ್ಳಕ್ಕೆ ಏನೇನ್ ದಾಖಲಾತಿಗಳು ಬೇಕು ಅದನ್ನು ಕೊಟ್ಟು ನಾನು ಪಡ್ಕೊಂತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ.
ಉದ್ಯಮಿ ಗಂಗಾಧರಯ್ಯ, 20 ಲಕ್ಷ ರೂಪಾಯಿಯವರೆಗೆ ಸಣ್ಣ ಕೈಗಾರಿಕೆಗಳಿಗೆ ಕೇಂದ್ರ ಸರ್ಕಾರ ಸಾಲ ನೀಡಲು ಮುಂದಾಗಿರುವುದು ಅತ್ಯುತ್ತಮ ಬೆಳವಣಿಗೆ. ಜಿಎಸ್ಟಿ ವಿನಾಯಿತಿ ನೀಡಿ ಗುಡಿ ಕೈಗಾರಿಕೆಗಳಿಗೆ ಮಾರುಕಟ್ಟೆ ಸೌಲಭ್ಯ ಕಲ್ಪಿಸಿದರೆ ಇನ್ನಷ್ಟು ಅನುಕೂಲವಾಗಲಿದೆ ಎಂದರು.
ತಲುಪಿದಾಗ ಮಾತ್ರ ಅದು ಯಶಸ್ಸಾಗುತ್ತೆ ಅಂತ ನಾನಾದ್ರೂ ಭಾವಿಸ್ತೀನಿ.
ಇನ್ನೋರ್ವ ಉದ್ಯಮಿ ರೂಪಾ, ಸಣ್ಣ ಕೈಗಾರಿಕೆಗಳಿಗೆ 10 ಲಕ್ಷ ರೂಪಾಯಿಯಿಂದ 20 ಲಕ್ಷ ರೂಪಾಯಿಯವರೆಗೆ ಸಾಲ ನೀಡಲು ಮುಂದಾಗಿರುವ ಕೇಂದ್ರ ಸರ್ಕಾರದ ಕ್ರಮ ಸ್ವಾಗತಾರ್ಹ.
ಅವ್ರು ಯಾವುದೇ
ತಮ್ಮ ಉದ್ಯಮವನ್ನು ವಿಸ್ತರಣೆ ಮಾಡಿಕೊಳ್ಳಲು ಬಯಸುವ ಉದ್ದಿಮೆದಾರರಿಗೆ ಇದು ಪೂರಕ ಎಂದು ಹೇಳಿದರು.
ಎಂಪ್ಲಾಯ್ಮೆಂಟ್ ಆಗ್ಲಿ ಅಥವಾ ನಮ್ಮ ದೇಶಕ್ಕಾಗ್ಲಿ GDPನೂ ಜನರೇಟ್ ಆಗುತ್ತೆ. At the same time savings ಕೂಡ ಮಾಡ್ಬೋದು. ಅವ್ರ ಲೈಫ್ ಸ್ಟ್ಯಾಂಡರ್ಡ್ ಆಫ್ ಲೈಫ್ ಏನಿರುತ್ತೆ, ಲಿವಿಂಗ್ ಲೈಫ್, ಅದು ಕೂಡ ಚೆನ್ನಾಗಾಗುತ್ತೆ.